ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳುವಿರಿ ತೊಗರಿ ಬೆಳೆಯಲ್ಲಿ ಕುಡಿ ಚಿವುಟುವಿಕೆ ವಿಧಾನ ಮತ್ತು ಮಹತ್ವ ಕುರಿತು ಡಾಕ್ಟರ್ ಬಸವಣ್ಣಪ್ಪ ಅವರೊಂದಿಗೆ ಸಂದರ್ಶನವನ್ನು, ತದನಂತರ ರಸಮೇವು ತಯಾರಿಸುವ ವಿಧಾನ ಕುರಿತು ಮಾಹಿತಿಯನ್ನು ಆಲಿಸುವಿರಿ ಅಮರೇಶ್ ಆಶಿಯಾಳ್ ಅವರಿಂದ. ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನು ಸಹ ಕೇಳಬಹುದು.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಪ್ರಕಟಣೆಯ ನಂತರ ಆಲಿಸೋಣ ತೊಗರಿ ಬೆಳೆಯಲ್ಲಿ ಕುಡಿ ಚಿವುಟುವಿಕೆ ವಿಧಾನ ಮತ್ತು ಮಹತ್ವ ಕುರಿತು ಡಾಕ್ಟರ್ ಬಸವಣ್ಣಪ್ಪ ಅವರೊಂದಿಗೆ ಸಂದರ್ಶನವನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಒಂದು ಸನ್ನಿವೇಶದಲ್ಲಿ ನಮ್ಮ Raichur ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಸಾಕಷ್ಟು ತೊಗರಿಯನ್ನು ಇತ್ತೀಚೆಗೆ ಬೆಳೀತಿದ್ದಾರೆ. ಈ ವರ್ಷ ಕೂಡ ಪ್ರದೇಶ ವಿಸ್ತರಣೆ ಬಹಳಷ್ಟು ಆಗಿದೆ. ಈ ವರ್ಷ ಚೆನ್ನಾಗಿ ಮಳೆ ಬರ್ತಾ ಇದೆ, ರೈತ ಬಾಂಧವರು ಚೆನ್ನಾಗಿ ಬೆಳೆಯೂ ಕೂಡ ಬರ್ತಿದೆ ಎಂಬಂಥ ಒಂದು ಮಾಹಿತಿಯನ್ನು ಕೊಡ್ತಿದ್ದಾರೆ. ಈ ಒಂದು ಸನ್ನಿವೇಶದಲ್ಲಿ ಒಳ್ಳೆಯ ಮಳೆ ಇದೆ, ವಾತಾವರಣವಿದೆ. ಸದ್ಯದ ಸನ್ನಿವೇಶದಲ್ಲಿ ತೊಗರಿಯನ್ನು ಬೆಳೆದಂಥ ರೈತ ಬಾಂಧವರು ಏನು ಮಾಡಬೇಕು, ಹೆಚ್ಚಿನ ಇಳುವರಿಗೆ ಮತ್ತು ಒಂದು ಮೇಲ್ಗೊಬ್ಬರವನ್ನು ಕೊಡೋದಾಗಿರ್ಬೋದು, ಏನು ನಿರ್ವಹಣಾ ಕ್ರಮಗಳನ್ನು ಕೈಗೊಂಡ್ರೆ ಈ ಸದ್ಯದಲ್ಲಿರುವಂಥ ಒಂದು ಬೆಳೆ ಒಳ್ಳೆಯ ಇಳುವರಿಯನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಎಂಬಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಳ್ಳಿಕ್ಕೆ ನಮ್ಮ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಬಸವಣ್ಣಪ್ಪ MA ಅವರು ನಮ್ಮ ಜೊತೆ ಇದ್ದಾರೆ. ಅವರಿಂದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ನಮಸ್ಕಾರ ಸರ್ ತಮಗೆ.
ಸರ್, ಇವತ್ತಿನ ದಿವಸ ಭಾಳಷ್ಟು ರೈತರು ಈ ವರ್ಷ ಅಂದರೆ ವಿಶೇಷವಾಗಿ ಹೋದ ವರ್ಷಕ್ಕೆ ನಾವು ಹೋಲಿಸಿ ನೋಡಿದರೆ ಈ ವರ್ಷ ಹೆಚ್ಚಿನ ಕ್ಷೇತ್ರದಲ್ಲಿ ತೊಗರಿಯನ್ನು ಬೆಳೆದಿರ್ತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಗಮನಿಸ್ತಾ ಇದ್ದೇವೆ. ವಿಶೇಷವಾಗಿ ಹತ್ತಿ ಮತ್ತು ತೊಗರಿಯನ್ನು ಬೇರೆ ಬೆಳೆಗಳಿಗೆ ಹೋಲಿಸಿ ನೋಡಿದರೆ ಹೆಚ್ಚಿನ ಕ್ಷೇತ್ರದಲ್ಲಿ ಬೆಳೀತಕ್ಕಂಥದ್ದನ್ನು ನಾವು ನೋಡಿದೆವು. ತಾವು ಹೇಳಿದ ಹಾಗೆ ಈಗ ತೊಗರಿಯ ಅಧಿಕ ಇಳುವರಿಯನ್ನು ಹೆಚ್ಚಿಸಲಿಕ್ಕೆ ಯಾವ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಈಗಾಗಲೇ ತೊಗರಿ ಸುಮಾರು 45ರಿಂದ 50 ದಿವಸ, 60 ದಿವಸದ ಬೆಳೆ ಕೂಡ ಇದೆ. ಈಗಾಗಲೇ ಕೃಷಿ ಇಲಾಖೆನವರು, ನಾವು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದವರು ಕೂಡ ಈಗಾಗಲೇ ಕ್ಷೇತ್ರದಲ್ಲಿ ಪ್ರಾತ್ಯಕ್ಷಿಕೆಗಳನ್ನು, ಅಂದರೆ ಯಾರ್ಯಾರು ತೊಗರಿಯನ್ನು ಬೆಳೆದಿದ್ದಾರೆ ಅವರವರ ಕ್ಷೇತ್ರದಲ್ಲಿ ಈಗಾಗಲೇ ಪ್ರಾತ್ಯಕ್ಷಿತೆಯನ್ನು ಕೂಡ ಕೈಗೊಂಡಿದ್ದೀವಿ. ಯಾವುದರ ಬಗ್ಗೆ ಪ್ರಾತ್ಯಕ್ಷಿತೆ ಅಂತಂದರೆ, ಈಗ ತೊಗರಿನಲ್ಲಿ ಕುಡಿ ಚಿವುಟುವುದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಅದಕ್ಕಿಂತ ಮುಂಚಿತವಾಗಿ ಈಗ ಪೋಷಕಾಂಶಗಳ ನಿರ್ವಹಣೆಯನ್ನು ಕೂಡ ತಾವು ಕೇಳಿದ್ರಿ. ಈಗ ತೊಗರಿನಲ್ಲಿ ಬಿತ್ತುವಾಗನೇ ನಾವು ಒಂದು ಎಕರೆಗೆ ಒಂದು ಚೀಲ DAPಯನ್ನು ಕೊಟ್ಟರೆ ಸಾಕು. ಯಾಕಂದರೆ 10 kg ಸಾರಜನಕ, 25 kg ರಂಜಕವನ್ನು ನಾವು ಕೊಟ್ಟರೆ ಸಾಕಾಗುತ್ತೆ ಒಂದು ಎಕರೆಗೆ. ಸೊ ಹಾಗಾಗಿ ಅದನ್ನು ಆಗಲೇ ಬಿತ್ತನೆ ಸಮಯದಲ್ಲಿ ಕೊಟ್ಟಿರ್ತಾರೆ. ಇನ್ನು ಮೇಲುಗೊಬ್ಬರವಾಗಿ ತೊಗರಿನಲ್ಲಿ ಕೊಡ್ತಕ್ಕಂಥದ್ದು ಯಾವುದೇ ಗೊಬ್ಬರ ಬೇಕಾಗಿಲ್ಲ. ಆದರೆ ವಿಶೇಷವಾಗಿ ರೈತರು ತೊಗರಿಯ ಇಳುವರಿಯನ್ನು ಜಾಸ್ತಿ ಮಾಡಬೇಕು ಅಂದರೆ ಈಗ 19 19 19 ಅಂತಕ್ಕಂಥ ನೀರಿನಲ್ಲಿ ಕರಗುವಾಗ 1 kg ಗೊಬ್ಬರ ಬರುತ್ತೆ. ಅದನ್ನು ಒಂದು ಎಕರೆಗೆ ಸುಮಾರು 150ರಿಂದ 200 ಲೀಟರ್ ನೀರಿನಲ್ಲಿ ಸೇರಿಸ್ಕೊಂಡು ಸಿಂಪಡಣೆ ಮಾಡ್ತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು.
ಅಂದ್ರೆ 1 kgಗೆ
1 kg 19 19 19 ಅಂತಕ್ಕಂಥದ್ದನ್ನು ನೀರಿನಲ್ಲಿ ಕರಗುವ ಗೊಬ್ಬರವನ್ನು ಒಂದು 150ರಿಂದ 200 ಲೀಟರ್ ನೀರಿನಲ್ಲಿ ಸೇರಿಸ್ಕೊಂಡು ಸಿಂಪಡಣೆ ಮಾಡ್ತಕ್ಕಂಥದ್ದು ಒಂದು ಪ್ರಮುಖವಾಗಿರ್ತಕ್ಕಂಥದ್ದು. ಎರಡನೇದು ತಮಗೆಲ್ಲ ಗೊತ್ತಿದೆ, ಈಗಾಗಲೇ ನಮ್ಮ ಅನೇಕ ಕೀಟ ತಜ್ಞರು ಕೂಡ ಈ ಬರ್ತಕ್ಕಂಥ ಕೀಟಗಳ ನಿರ್ವಹಣೆ ಬಗ್ಗೆಯೂ ಕೂಡ ಸಾಕಷ್ಟು ವಿಷಯವನ್ನು ನಮ್ಮ ಆಕಾಶವಾಣಿಯಿಂದನೂ ತಾವು ಕೇಳ್ಕೊಂಡಿದ್ದೀರಾ. ಇನ್ನು ಎರಡನೇದು ಏನಪ್ಪ ಅಂತಂದರೆ, ಇದೇ ತೊಗರಿನಲ್ಲಿ ಕಳೆಗಳು ಬರ್ತಿರ್ತವೆ. ಆ ಕಳೆಗಳನ್ನು ಹತೋಟಿ ಮಾಡ್ತಕ್ಕಂಥದ್ದು. ಯಾಕಂದರೆ ಸತತವಾಗಿ ಈಗಾಗಲೇ ವಾರಕ್ಕೊಂದ್ಸರಿ ನಮಗೆ ನೀರು ಹಾಸಿದ ಹಾಗೆ ಮಳೆ ಬರ್ತಾ ಇದೆ Raichur ಒಂದು ಜಿಲ್ಲೆಯಲ್ಲಿ.
ಈಗ Raichur ಇರ್ಬೋದು, ಮಾನ್ವಿ ಇರ್ಬೋದು, ಮತ್ತು ಈಗ ದೇವದುರ್ಗದ ಹತ್ತಿರ ಇರ್ಬೋದು, ಹೀಗೆಲ್ಲ ಭಾಳಷ್ಟು ಮಳೆ ಬರ್ತಾ ಇದೆ. ಸೊ ಈ ಒಂದು ತೊಗರಿನಲ್ಲಿ ಕಳೆಗಳ ಒಂದು ಹಾವಳಿನೂ ಕೂಡ ಬರ್ತಾ ಇದೆ. ಸೊ ಅದನ್ನು ಹತೋಟಿ ಮಾಡಲಿಕ್ಕೆ ಈಗ ನಾವು ಕಳೆಯನ್ನು ಅಂದರೆ ಕಳೆ ಹುಟ್ಟಿದ ನಂತರ ಯಾವ ಕಳೆನಾಶಕವನ್ನು ಸಿಂಪಡಣೆ ಮಾಡಬೇಕು ಅಂತೇಳಿ ಭಾಳಷ್ಟು ಜನರು ರೈತರು ಪ್ರಶ್ನೆಯನ್ನು ಮಾಡ್ತಿರ್ತಾರೆ. ಅದರಲ್ಲಿ ಏಜಿಲ್ ಅಂತಕ್ಕಂಥದ್ದಿದೆ, ಮತ್ತು ಟರ್ಗಾ ಸೂಪರ್ ಅಂತಕ್ಕಂಥದ್ದಿದೆ, ವಿಪ್ ಸೂಪರ್ ಅಂತಕ್ಕಂಥದ್ದಿದೆ. ಅದನ್ನು ಈಗ ಏಜಿಲ್ ಆದರೆ ಒಂದು ಎಕರೆಗೆ 1/4 ಲೀಟ್ರ್ನಂಗೆ 200 ಲೀಟರ್ ನೀರಿನಲ್ಲಿ ಸೇರಿಸ್ಕೊಂಡು ತೊಗರಿಗೆ ಸಾಲುಗಳ ಮಧ್ಯೆ ನಾವು ಈಗ ವುಡ್ ಗಾರ್ಡ್ ಅಂತ ಬರುತ್ತೆ, ನಾಜಲಿಗೆ ಅದನ್ನು ಸೇರಿಸ್ಕೊಂಡು ನಾವು ಅದನ್ನು ಎರಡು ಸಾಲುಗಳ ಮಧ್ಯೆ ಸಿಂಪಡಣೆ ಮಾಡಿದರೆ ಇದರಲ್ಲಿ ಏಕದಳ ಧಾನ್ಯಗಳು ಅಂದರೆ ಏಕದಳ ಕಳೆಗಳು ಹತೋಟಿ ಆಗ್ತವೆ. ಸೊ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಪರ್ಶ್ಯೂಟ್ ಅಂತ ಬರ್ತತೆ, ಇಮ್ಯಾಜಿತಾ ಫೈರ್ ಅಂತೇಳಿ. ಸೊ ಅದನ್ನು 40ರಿಂದ 45 ದಿವಸದೊಳಗನೆ, ಅಂದರೆ ತೊಗರಿ ಹುಟ್ಟಿದ 40-45 ದಿವಸದ ಒಳಗನೆ ಕಳೆಗಳ ಮೇಲೆ ಅದನ್ನು ಸಿಂಪರಣೆಯನ್ನು ಮಾಡೋದ್ರಿಂದ ಅಲ್ಲಿ ಅಗಲ ಎಲೆ ಇರ್ತಕ್ಕಂಥದ್ದು ಮತ್ತು ಏಕ ದಳ ಇರ್ತಕ್ಕಂಥ ಕಳೆಗಳು ಕೂಡ ನಾವು ಸಂಪೂರ್ಣವಾಗಿ ಹತೋಟಿಯನ್ನು ಮಾಡ್ಕೊಳ್ಬೋದು. ಇನ್ನು ಮೂರನೇದು ಬರಬೇಕು ಅಂತಂದರೆ ನಾವು ಈ ತೊಗರಿನಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಒಂದು ಸ್ವಲ್ಪ ಬಾಡ್ತಾ ಇದ್ದಾವೆ ತೊಗರಿಗಳು. ಯಾಕೆ ಬಾಡ್ತಾ ಇದ್ದಾವೆ ಅಂತಂದರೆ ಈಗ ಸ್ವಲ್ಪ ಮಳೆ ಜಾಸ್ತಿ ಬಿದ್ದದ್ರಿಂದ ಎಲ್ಲೆಲ್ಲಿ ನೀರು ನಿಲ್ಲುತ್ತೆ ಅಂತಹ ಪ್ರದೇಶದಲ್ಲಿ ತೊಗರಿ ಕೂಡ ಬಾಡ್ತಾ ಇದೆ. ಆಮೇಲೆ ಇದು ತೊಗರಿ ಮತ್ತು ಹತ್ತಿ ಏನಾಗುತ್ತೆ, ನೀರಿಗೆ ಜಾಸ್ತಿ ನೀರಿತ್ತಂದರೆ ಜಾಸ್ತಿ ತೇವಾಂಶ ಇದ್ದರೆ ತಡೆದುಕೊಳ್ಳುವ ಶಕ್ತಿ ಇರೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಕನಿಷ್ಠ ಅಂದ್ರೂ 20 ಸಾಲಿಗೆ ಒಂದು ಸಾಲಿನಂತೆ ಈ ಎತ್ತಿನ ರಂಟೆಯನ್ನು ಹೊಡೆದು ಸಾಲನ್ನು ತೆಗಿತಕ್ಕಂಥದ್ದು ಒಂದು, ಅಂದರೆ ಬಸಿಗಾಲುವೆ ಅಂತ ಕರಿತೀವಿ, ಅದನ್ನೊಂದು ದಯವಿಟ್ಟು ರೈತರು ಮಾಡಬೇಕಾಗುತ್ತೆ. ಎರಡನೇದು, ಎಲ್ಲಾದರೂ ಬಾಡ್ತಾ ಇತ್ತು ಅಂತಂದರೆ ಅಲ್ಲಿ ಬೇರು ಕೊಳೆ ರೋಗ ಅಥವಾ ಬಡ್ಡೆ ಕೊಳೆ ರೋಗ ಇರುತ್ತೆ. ಸೊ ಅದು ಶಿಲೀಂಧ್ರದಿಂದ ಬರ್ತಕ್ಕಂಥದ್ದಾಗಿರ್ಬೋದು ಅಥವಾ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥದ್ದಾಗಿರ್ಬೋದು. ಇಂಥದ್ದಿತ್ತಂದರೆ ಕಾರ್ಬನ್ ಡೈಜಮನ್ನು ಪ್ರತಿ ಒಂದು ಲೀಟ್ರ್ ನೀರಿಗೆ 2 ಗ್ರಾಮ್ ಹಾಕ್ಕೊಂಡು ನಾವು ಡ್ರೆಂಚಿಂಗ್ ಮಾಡೋದ್ರಿಂದ, ಅಂದರೆ ಗಿಡದ ಬುಡಕ್ಕೆ ಬಿಡೋದ್ರಿಂದ ಇದರ ರೋಗವನ್ನು ಹತೋಟಿಯನ್ನು ಕೂಡ ನಾವು ಮಾಡ್ಬೋದು. ಸೊ ಇದನ್ನು ರೈತರು ದಯವಿಟ್ಟು ತಪ್ಪದೇ ಕೈಗೊಳ್ಳಬೇಕು. ಇನ್ನು ನಾಲ್ಕನೇದಾಗಿ ಏನಪ್ಪ ಅಂತಂದರೆ ಈಗ ಕುಡಿ ಚಿವುಟೋದು. ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ರೈತರಿಗೆ ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ Raichur ಇನಿಂದ ಆಗಿರ್ಬೋದು, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ಆಗಿರ್ಬೋದು, ಮತ್ತು ಅದ್ರ ಜೊತೆಗೆ ಕೃಷಿ ವಿಜ್ಞಾನಗಳ ಕೇಂದ್ರದಿಂದ ಆಗಿರ್ಬೋದು, ಅದ್ರ ಜೊತೆ ಜೊತೆಗೆ ಕೃಷಿ ಇಲಾಖೆನವರು ಕೂಡ ಈಗಾಗಲೇ ಪ್ರಾತ್ಯಕ್ಷಿತೆಗಳನ್ನು ನಾನೀಗ ಮೊದಲೇ ಹೇಳಿದ ಹಾಗೆ ಪ್ರಾತ್ಯಕ್ಷಿಕೆಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಸೊ ರೈತರನ್ನು ಸೇರಿಸಿ ಅದರ ಬಗ್ಗೆ ಒಂದು ತಿಳಿವನ್ನು ಅಥವಾ ಅರಿವನ್ನು ಮೂಡಿಸುವ ಒಂದು ಹಿನ್ನೆಲೆಯಲ್ಲಿ ಈಗ ಅದಕ್ಕಾಗಿಯೇ ಒಂದು ಮೆಷಿನ್ ಬಂದಿದ್ದಾವೆ. ಕೇವಲ 1450 ರೂಪಾಯಿದಿಂದ ನಡ್ಕೊಂಡು 1500 ರೂಪಾಯಿಗೆ ಒಂದು ಮೆಷಿನ್ ಸಿಗ್ತವೆ. ನಾವು ಬ್ಯಾಟ್ರಿ ಆಪ್ರೇಟೆಡ್ ಸ್ಪ್ರೇಯರ್ ಏನು ನ್ಯಾಪ್ ಸ್ಯಾಕ್ ಸ್ಪ್ರೇಯರ್ ಇರ್ತವೆ, ಬ್ಯಾಟ್ರಿ ಸ್ಪ್ರೇ ಇರ್ತವೆ, ಅದಕ್ಕೆ ನಾವು ಸ್ವಿಚ್ ಹಾಕೋದ್ರಲ್ಲಿ ಇದನ್ನು ಈ ಮೆಷಿನನ್ನು ಸೇರಿಸಿ ನಾವು ಅದನ್ನು ಸುಮ್ಮನೆ ಹಿಂದ್ಗಡೆ ಪಂಪ್ ಹಾಕೊಳ್ಳೋದು, ಅದಕ್ಕೆ ನೀರು ಹಾಕೊಳ್ಬಾರ್ದು, ಬ್ಯಾಟ್ರಿ ಚಾರ್ಜ್ ಮಾಡಿರಬೇಕು. ಈ ಒಂದು ಮೆಷಿನನ್ನು ಕುಡಿಯ ಮೇಲೆ ಅಂದರೆ ತೊಗರಿಯ ಮೇಲೆ ಹಿಂಗೆ ಕೈ ಹಿಡ್ಕೊಂಡು ಹೋಗ್ತಾ ಇದ್ದರೆ 1 ಅಥವಾ 2 ಇಂಚಿನಷ್ಟು ಕಟ್ ಮಾಡಿದರೆ ಸಾಕು. ಸೊ ಇದರ ಪ್ರಮುಖವಾದ ಉದ್ದೇಶ ಏನಪ್ಪ ಅಂದರೆ ತೊಗರಿನಲ್ಲಿ ಕುಡಿ ಚಿವುಟುವುದು. ಸೊ ಇದರಲ್ಲಿ ಏನಾಗುತ್ತೆ, ಸೂರ್ಯನ ಬೆಳಕು ಚೆನ್ನಾಗಿ ಗಿಡಗಳಿಗೆ ಎಲ್ಲ ಇದಕ್ಕೂ ಬೀಳುತ್ತೆ. ಎರಡನೇದು, ತುದಿ ಬರೇ ಬೆಳೀಲಿಕ್ಕೆ ಬಿಟ್ಟರೆ ಗಿಡ ಎತ್ತರವಾಗಿ ಬೆಳೀತಿರ್ತತೆ, ಅದನ್ನು ಹತೋಟಿ ಮಾಡಬೇಕಂದ್ರೆ ಕುಡಿಯನ್ನು ಚಿವುಟಬೇಕು. ಸೊ ಈ ಕುಡಿ ಚಿವುಟೋದ್ರಿಂದ ಇನ್ನೊಂದು ಅನುಕೂಲ ಏನು ಅಂತಂದರೆ ಬೆಳವಣಿಗೆ ಕುಂಠಿತ ಆಗಿ ಮತ್ತು ಅದರ ಪಕ್ಕದಲ್ಲಿರ್ತಕ್ಕಂಥ ಏನು ಟೊಂಗೆಗಳು ಜಾಸ್ತಿ ಆಗ್ತವೆ ಮತ್ತು ಹೂಗಳ ಪ್ರಮಾಣ ಜಾಸ್ತಿ ಆಗುತ್ತೆ, ಕಾಯಿಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಇದು ನಮ್ಮ ಈಗ TS3R ಇರ್ಬೋದು, ಅಥವಾ GRG 152 ತಳಿನಲ್ಲಾದರೂ ಮಾಡ್ಬೋದು, ಅಥವಾ GRG 811 ತಳಿಗಳಲ್ಲೂ ಕೂಡ ಕುಡಿ ಚಿವುಟೋದನ್ನು ದಯವಿಟ್ಟು ರೈತರು ಪಾಲನೆಯನ್ನು ಮಾಡಲೇಬೇಕು. ಪುನಃ ಪುನಃ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ಈ ತೊಗರಿನಲ್ಲಿ ಕುಡಿ ಚಿವುಟೋದನ್ನು ದಯವಿಟ್ಟು ಯಾವ ದಿವಸದಲ್ಲಿ ಮಾಡಬೇಕು ಅಂತ ಪ್ರಶ್ನೆಯನ್ನು ಕೇಳ್ತಿರ್ತಾರೆ. ಸೊ 45ರಿಂದ 50 ದಿವಸದ ಒಳಗೇ ನಾವು ಒಂದು ಸರಿ ಕುಡಿಯನ್ನು ಚೂಟಬೇಕು. ಆಮೇಲೆ BSMR 736 ಆಯಿತು ಅಂತಂದರೆ ಸೊ ಅದರಲ್ಲಿ ನಾವು 60ರಿಂದ 70 ದಿವಸಕ್ಕೆ ಒಂದು ಸರಿ ಮತ್ತು 90 ದಿವಸಕ್ಕೆ ಒಂದು ಸರಿ ಕುಡಿಯನ್ನು ಚೂಟ್ತಕ್ಕಂಥದ್ದು. ಯಾರಾದರೂ ಬೆಳೆದಿದ್ರೆ ಭಾಳಷ್ಟು ಕ್ಷೇತ್ರದಲ್ಲಿ ಈಗಾಗಲೇ ರೈತರು TS3R ಮತ್ತು GRG 152 ಅನ್ನು ಬೆಳೆದಿದ್ದಾರೆ. ಸೊ ಅದರಲ್ಲಿ ಮಾತ್ರ ಒಂದೇ ಸರಿ ಕುಡಿ ಚೂಟವನ್ನು ಮಾಡೋದ್ರಿಂದ ನಮಗೆ ಅಧಿಕ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಅಂಥೇಳಿ ದಯವಿಟ್ಟು ಇಂಥದನ್ನು ಮಾಡೋದ್ರಿಂದ ರೈತರು ಹಂತ ಹಂತವಾಗಿ ಕೀಟಗಳ ಹತೋಟಿ, ರೋಗಗಳ ಹತೋಟಿ, ಪೋಷಕಾಂಶಗಳ ನಿರ್ವಹಣೆ ಮತ್ತು ಪೋಲಿಯರ್ ಅಪ್ಲಿಕೇಶನ್ ಅಂತ ಹೇಳ್ತೇವೆ. 19 19 13 0 45 13 0 45 ಅದು ಕೂಡ 1 kg 1 ಎಕರೆಗೆ ಸಿಂಪಡಣೆ ಮಾಡೋದ್ರಿಂದ ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಸರ್.
ಒಳ್ಳೆಯದು ಸರ್. ಅನಂತರ ಜೊತೆಗೆ ನಮ್ಮ ರೈತ ಬಾಂಧವರು ಈಗ ಪಲ್ಸ್ ಮ್ಯಾಜಿಕ್ ದ್ವಿದಳ ಧಾನ್ಯಗಳಿಗೆ ಸ್ಪ್ರೇ ಮಾಡಬೇಕು, ಅದು ಯಾವ ಸಮಯದಲ್ಲಿ, ಹೇಗೆ ಅದು ಅಂತ?
ಸೊ ಇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ನಾನು ಹೇಳೋದನ್ನು ಮರೆತೆ. ಪಲ್ಸ್ ಮ್ಯಾಜಿಕ್ಕು ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ Raichur ಇನಿಂದ, ಅದರಲ್ಲಿ ವಿಶೇಷವಾಗಿ ಕಲಬುರಗಿಯ ಸಂಶೋಧನಾ ಕೇಂದ್ರದಿಂದ ಇದನ್ನು ಅಭಿವೃದ್ಧಿಪಡಿಸಿದ್ದು. ನಾವು ಈಗಾಗಲೇ ಪಲ್ಸ್ ಮ್ಯಾಜಿಕನ್ನು ಈಗ ಭಾಳಷ್ಟು ಜನರಲ್ಲಿ ಅರಿವು ಮೂಡಿದೆ. ಸೊ ಇದನ್ನು ಯಾವ ಹೊತ್ತಿನಲ್ಲಿ ಸಿಂಪಡಣೆ ಮಾಡಬೇಕು ಅಂತಂದರೆ, ತೊಗರಿನಲ್ಲಿ ಮೊಗ್ಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಲ್ಲೇ ಒಂದು ಹೂವಾಗಿರ್ತವೆ. ಅಂಥ ಸಂದರ್ಭದಲ್ಲಿ 1 ಎಕರೆಗೆ 2 kgಯನ್ನು ಪಲ್ಸ್ ಮ್ಯಾಜಿಕನ್ನು 200 ಲೀಟರ್ ನೀರಿನಲ್ಲಿ ಸೇರಿಸ್ಕೊಂಡು ತೊಗರಿಗೆ ಒಂದು ಸರಿ ಸಿಂಪಡಣೆ ಮಾಡಬೇಕಾಗತ್ತೆ. ತದನಂತರ 15 ದಿವಸ ಆದಮೇಲೆ, ಮೊದಲನೆಯ ಒಂದು ಸಿಂಪಡಣೆ ಆದಮೇಲೆ ಮತ್ತೊಂದು ಸರಿ 1 ಎಕರೆಗೆ 2 kg pulse ಮ್ಯಾಜಿಕನ್ನು ಸಿಂಪಡಣೆ ಮಾಡೋದ್ರಿಂದ ನಾವು ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದರೆ 1 ಎಕರೆಗೆ 2 kg ಪ್ರಮಾಣದಲ್ಲಿ,
2 kgಯಷ್ಟು ನಾವು ಪಲ್ಸ್ ಮ್ಯಾಜಿಕನ್ನು 200 ಲೀಟರ್ 200 ಲೀಟರ್ ನೀರಿನಲ್ಲಿ ಸೇರಿಸ್ಕೊಂಡು ಸಿಂಪಡಣೆ ಮಾಡೋದು ಭಾಳ ಒಳ್ಳೆಯದು.
ಅಂದರೆ ಒಂದು ಸಲ ಅಥವಾ ಎರಡು ಸಲ ಇದನ್ನು ಸ್ಪ್ರೇ ಮಾಡೋದು, ಎರಡು ಸಾರಿ.
2 ಸರಿ ಇದನ್ನು ಸಿಂಪಡಣೆ ಮಾಡ್ಬೋದು. 2 ಬಾರಿ ಇದನ್ನು ಸಿಂಪಡಣೆ ಮಾಡೋದ್ರಿಂದ ಅಧಿಕ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದರೆ ಇದು ಯಾವ ಸಂದರ್ಭದಲ್ಲಿ ಅಂತ ಹೇಳ್ತಾರೆ ತಾವು?
ಸೊ ಇದು ನಾವು ಮೊಗ್ಗೆ ಬಿಡ್ತಕ್ಕಂಥ ಸಂದರ್ಭದಲ್ಲಿ ತೊಗರಿನಲ್ಲಿ 1 2 3 ಮೊಗ್ಗೆಗಳು ಬಿಡ್ತಿರ್ತವೆ, ಆಮೇಲೆ ಒಂದೊಂದು ಹೂವು ಆಗಿರ್ತವೆ. ಅಂಥ ಸಂದರ್ಭದಲ್ಲಿ ಒಂದು ಸಾರಿ ಸಿಂಪಡಣೆ ಮಾಡಬೇಕು. ತದನಂತರ 15 ದಿವಸದ ನಂತರ ಇದನ್ನು ಪಲ್ಸ್ ಮ್ಯಾಜಿಕನ್ನು ಸಿಂಪಡಣೆ ಮಾಡೋದ್ರಿಂದ ರೈತರು ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ನಾವು ತೊಗರಿಯಲ್ಲಿ ಕಂಡು ಬರ್ತಕ್ಕಂಥದ್ದು ಅಲ್ಲಲ್ಲೇ ಎಲೆಗಳು ಹಳದಿ ಆಗ್ತಿರ್ತವೆ. ಯಾಕೆ ಹಳದಿ ಆಗ್ತಿರ್ತವೆ ಅಂದರೆ ನೀರು ನಿಂತಾಗ ತೊಗರಿಗೆ ಹಳದಿ ಆಗ್ತಕ್ಕಂಥ ಅಂದರೆ ಪೋಷಕಾಂಶಗಳ ಕೊರತೆ ಬರುತ್ತೆ. ಅಂಥ ಸಂದರ್ಭದಲ್ಲಿ ಎಕರೆಗೆ 2 kgಯಷ್ಟು ಯೂರಿಯಾವನ್ನು ಒಂದು 20 ಲೀಟರ್ ನೀರಿನಲ್ಲಿ ಕಲಸ್ಕೊಂಡು ಕೊನೆಗೆ 150ರಿಂದ 200 ಲೀಟರ್ ನೀರಿನಲ್ಲಿ ಅದನ್ನು ಸೇರಿಸ್ಕೊಂಡು ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಹಳದಿಯನ್ನು ಅಂದರೆ ಪೋಷಕಾಂಶಗಳ ಕೊರತೆಯನ್ನು ಹೋಗಲಾಡಿಸ್ಬೋದು. ಇಲ್ಲಪ್ಪ ಅಂತಂದರೆ 19 19 19 ಅನ್ನೋದನ್ನು 1 kg 1 ಎಕರೆಗೆ ನಾವು ಸಿಂಪಡಣೆ ಮಾಡೋದ್ರಿಂದ ಈ ಹಳದಿಯನ್ನು, ಎಲೆಯ ಹಳದಿಯನ್ನು ಹೋಗಲಾಡಿಸ್ಬೋದು, ಪೋಷಕಾಂಶಗಳ ಕೊರತೆಯನ್ನು ಹೋಗಲಾಡಿಸ್ಬೋದು, ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದರೆ ರೈತ ಬಾಂಧವರು ಈಗ ಪ್ರಸ್ತುತ ಸನ್ನಿವೇಶದಲ್ಲಿ ಈಗ ಆ ಮೇಲ್ಗೊಬ್ಬರವನ್ನು ನಮ್ಮ 99 ತಾವೇನು ಹೇಳಿದ್ರಿ ಅದನ್ನು ಸ್ಪ್ರೇ ಒಂದು ಸಿಂಪರಣೆಯನ್ನು ಮಾಡಬೇಕು. ಜೊತೆಗೆ ತಾವು ಹೇಳಿದ ಹಾಗೆ ಈಗ ಕುಡಿ ಚಿವುಟೋದು ಬಹಳಷ್ಟು ಮುಖ್ಯವಾದಂಥ ಕೆಲಸ. ಬಹಳಷ್ಟು ಇಳುವರಿಯಲ್ಲಿ ಪ್ರಮಾಣದಲ್ಲಿ ಶೇಕಡ ಎಷ್ಟರಷ್ಟು ನಾವು
ಸುಮಾರು 15ರಿಂದ 20% ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ದಯವಿಟ್ಟು ರೈತರು ಅವ್ರು ಯಾರೋ ಒಬ್ಬರು ಕುಡಿ ಚೂಡ್ತಾ ಇದಾರಪ್ಪ, ನಾವು ಯಾಕೆ ಮಾಡಬೇಕು ಅಂತಕ್ಕನ್ನೋದನ್ನು ಯೋಚನೆ ಮಾಡೋದ್ರ ಬದಲು ಸೊ ಈಗಾಗಲೇ ಕೈಯಿಂದ ಅಂದರೂ ಚೂಟು ಮಾಡೋದು, ಆದರೆ ಕೈಯಿಂದ ಚೂಟಿದಾಗ ಆಳುಗಳ ಸಂಖ್ಯೆ 1 ಎಕರೆಗೆ ಜಾಸ್ತಿ ಬೇಕಾಗುತ್ತೆ. ಈಗ ಒಂದು ಮೆಷಿನ್ ಭಾಳ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಕಲಬುರಗಿನಲ್ಲಿ ಒಬ್ಬ ರೈತ ಅದನ್ನು ಸಂಶೋಧನೆಯನ್ನು ಮಾಡಿ ಅಭಿವೃದ್ಧಿಪಡಿಸಿದ್ದಾರೆ. ಇಲ್ಲಾಂದರೆ ಮೊನ್ನೆ ಈಗ ಮುಧೋಳದಲ್ಲಿ ಒಬ್ಬ ರೈತರು ಈಗ ಯೂಟ್ಯೂಬ್ನಲ್ಲಿ ಬಿಟ್ಟಿದ್ದಾರೆ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಒಂದು ಮೆಷಿನನ್ನು ಕಂಡುಹಿಡಿದಿದ್ದಾರೆ. ಸೊ ಅದನ್ನು ಕೂಡ ನಾವು 1450ರಿಂದ 1500 ರೂಪಾಯಿಗೆ ಒಂದು ಮೆಷಿನ್ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಬಂದು ನಾವು ಈಗ ಚಾರ್ಜ್ ಬ್ಯಾಟ್ರಿ ಸಿಂಪರಣಾ ಯಂತ್ರ ಇರುತ್ತಲ್ಲ, ಅದರಲ್ಲಿ ಇದನ್ನು ತೆಗೆದು ಇದರದ್ದು ಒಂದು ಸ್ವಿಚ್ಚಲ್ಲಿ ಹಾಕ್ಕೊಂಡ್ಬಿಟ್ರು ಅದನ್ನು ನಮ್ಮ ಬೆನ್ನಿಗೆ ಹಾಕ್ಕೊಂಡು ಈ ಮೆಷಿನನ್ನು ಎರಡು ಕೈಯಲ್ಲಿ ಹಿಡ್ಕೊಂಡು ತೊಗರಿಯ ಒಂದು ತುದಿಗೆ, ತೊಗರಿಯ ಬೆಳೆಯ ಮೇಲೆ ತೊಗರಿಯ ಒಂದು ತುದಿ ಕಟ್ಟು ಆಗುವ ಹಾಗೆ 1ರಿಂದ 2 ಇಂಚಿನಷ್ಟು ಕಟ್ಟು ಮಾಡೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಅಲ್ಲಿ ಟೊಂಗೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಮತ್ತು ಬೆಳವಣಿಗೆ ಕುಂಠಿತ ಆಗುತ್ತೆ, ಮತ್ತು ಮೊಗ್ಗೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಸೂರ್ಯನ ಬೆಳಕು ಜಾಸ್ತಿ ಬರುತ್ತೆ, ಗಿಡಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಪೋಷಕಾಂಶಗಳು ಅಂದರೆ ಪತ್ರಹರಿತು ಅಭಿವೃದ್ಧಿಪಡಿಸುತ್ತೆ. ಸೊ ಪೋಷಕಾಂಶಗಳು ಕೂಡ ಲಭ್ಯತೆ ಜಾಸ್ತಿ ಆಗುತ್ತೆ. ಅದರ ಜೊತೆ ಜೊತೆಗೇ ಮೊಗ್ಗೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಹೂವಿನ ಸಂಖ್ಯೆ ಜಾಸ್ತಿ ಆಗುತ್ತೆ, ಕೊನೆಗೆ ನಮಗೆ ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಒಳ್ಳೆಯದು ಸರ್. ತೊಗರಿ ಬೆಳೆಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ರೈತ ಬಾಂಧವರು ಏನು ಮಾಡಬೇಕು? ತಾವು ಹೇಳಿದ ಹಾಗೆ ಪೋಷಕಾಂಶಗಳ ನಿರ್ವಹಣೆಯನ್ನು ಸಕಾಲದಲ್ಲಿ ಮಾಡಬೇಕು. ಜೊತೆಗೆ ಇನ್ನು ಕಡಿಮೆ ಅವಧಿಯ ಒಂದು ತೊಗರಿ ಬೆಳೆ ಇತ್ತಪ್ಪ ಅಂತಂದರೆ ಕಳೆಗಳನ್ನು ಸಮರ್ಥವಾಗಿ ತಜ್ಞರ ಮಾಹಿತಿನ ತೆಗೆದುಕೊಂಡು ಕಳೆನಾಶಕವನ್ನು ಸಿಂಪರಣೆ ಮಾಡಿ ಅದನ್ನು ಬಳಸಬೇಕಾಗ್ತದೆ. ಜೊತೆಗೆ ಕುಡಿಚಿ ಓಟುವುದು, ಹೀಗೆ ಹಲವಾರು ಬೇಸಾಯ ಕ್ರಮಗಳನ್ನು, ತಾಂತ್ರಿಕ ಮಾಹಿತಿಗಳನ್ನು ಅಳವಡಿಸಿಕೊಂಡು ಈ ತೊಗರಿಯಲ್ಲಿ ಮುಂದುವರೆದ್ರಪ್ಪ ಅಂತಂದರೆ ಖಂಡಿತವಾಗಿಯೂ ಕೂಡ ರೈತ ಬಾಂಧವರಿಗೆ ಹೆಚ್ಚಿನ ಇಳುವರಿ ಲಭ್ಯ ಆಗ್ತದೆ. ನಮ್ಮ ರೈತ ಬಾಂಧವರಿಗೆ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಕ್ಕೆ ತಮ್ಮೆಲ್ಲ ರೈತ ಬಾಂಧವರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಸರ್. ತಮಗೂ ಕೂಡ ನಮಸ್ಕಾರ ಮತ್ತು ನಮ್ಮ ರೈತ ಬಾಂಧವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಂಥ ಮಾಹಿತಿಯನ್ನು ಕೃಷಿ ವಿಶ್ವವಿದ್ಯಾಲಯದ ಆಕಾಶವಾಣಿಯಿಂದ ಬಿತ್ತರಿಸ್ತಿರೋದನ್ನು ಬಳಸ್ಕೊಳ್ಳಿ ಮತ್ತು ಪದೇ ಪದೇ ಕೇಳಿ ಮತ್ತು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳ್ರಿ. ಸಕಾಲದಲ್ಲಿ ಬೆಳೆಯನ್ನು ನಿರ್ವಹಣೆ ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡೆದುಕೊಳ್ಳಿ, ಖರ್ಚನ್ನು ಕಮ್ಮಿ ಮಾಡಿರಿ ಅಂತಕ್ಕಂಥದ್ದನ್ನು ಹೇಳ್ತಾ ನಿಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ.
ರೈತ ಬಾಂಧವರೇ, ಇದುವರೆಗೆ ತೊಗರಿ ಬೆಳೆಯಲ್ಲಿ ಕುಡಿ ಚಿವುಟುವಿಕೆ ವಿಧಾನ ಮತ್ತು ಮಹತ್ವ ಕುರಿತು ಡಾಕ್ಟರ್ ಬಸವಣ್ಣಪ್ಪ ಅವರೊಂದಿಗೆ ಸಂದರ್ಶನವನ್ನು ಆಲಿಸಿದರೆ.